ಹೆಂಗ ತಣ್ಣ ಗಾಳಿ ಬೀಸುತ್ತಲ್ಲ ಗುಂಡಕಯ್ಯ, ಬಿಸ್ಲೇನಿಲ್ಲ. ಹಾ ಇಲ್ಲಿದ್ರಂಗನೇ ಕುಕ್ಕೊಂಡು ಕಳೆ ತೆಗಿಯಕ್ಕಾಗ್ತಿರ್ಲಿಲ್ಲ ಹಂಗೇನೆ, ಹಂಗೆ ಬಿಸ್ಲು ಉರ್ದೋಗೋದು. ಹ್ಮ್ ಇಷ್ಟಿನ ಹೆಂಗೋ ಈ ಒಂದ ವಾರದಿಂದನ ಗಾಳಿ ಇಕ್ಕೇಣೈತಿ. ಹಾ ಹೂ ಕಣೆ ರಂಗಮ್ಮ, ಈಗ ಆಷಾಢ ಬಂತಲ್ಲ, ಇನ್ನೇನು ಇವತ್ತಾಲೇನು ಎಷ್ಟು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಇವತ್ತು, ಇನ್ನೊಂದ ಒಂದ್ ಎಂಟು ಹತ್ತು ದಿವಸ ಇರ್ಬೇಕೇನಮ್ಮ ಆಷಾಢ. ಹಾ ಆಷಾಢ ಶುರುವಾಗುತ್ತಲ್ಲ, ಅದಕ್ಕೇನೆ ಆಲೆ ಇವಾಗ್ಲೇನೆ ಗಾಳಿ ಇಕ್ಕೇಣೈತಿ. ಹಾ ಭಾಗ್ಯಮ್ಮ, ಸೊಸೈಟಿಗೆ ಅಕ್ಕಿ ಕೊಡ್ತಾ ಇದಾರಂತ ಅಲ್ವೇ ಆಲೇನೆ ಒಂದ್ ಮೂರ್ ನಾಲ್ಕು ದಿವಸದಿಂದನ ನೀವು ತಂದ್ರೆ? ಹ್ಞೂ ಕಣೆ, ನಮ್ಮ ಮನೆಗೆ ತಂದಾಲೇನೆ ಎರಡು ದಿವಸ ಆತಮ್ಮ. ಯಾಕೆ ನೀನ್ ತಂದಿಲ್ವೇ? ಎರಡು ದಿವಸ ಆತು. ಅಯ್ಯೋ ರಾಮ, ನನಗೆ ಗೊತ್ತೇ ಇಲ್ವಲ್ಲೇ. ಗೊತ್ತಿದ್ರೆ ನಾನು ನಮ್ಮ ನಮ್ಮ ಅಯ್ಯಪ್ಪಗೆ ಹೇಳ್ತಿದ್ದೆ ತಾಂಬರಪ್ಪ ಅಂತಾನ. ಏ ಹೋಗತ್ತ, ನಾನು ಒಂದು ಆರು ದಿನ ನಾ ಕೂಲಿ ಬರ್ತಾ ಇದೀನಲ್ಲ ಕಳೆ ತೆಗಿಯಕ್ಕೆ, ಅದಕ್ಕೆ ನನಗೆ ಗೊತ್ತಿಲ್ಲ, ಯಾರನ್ನ ತಂದರುನು ಹೇಳಿಲ್ಲ. ನೀನನ್ನು ಹೇಳ್ಬೇಕೋ ಬೇಡ ಅಕ್ಕಿ ಕೊಡ್ತಾ ಇದ್ದಾರೆ ಅಂತಾನ. ಹಾ ನೀನು ಹೇಳಿಲ್ಲ ನೋಡು, ಸುಮ್ಮನಾಗಿದ್ಯಾ. ನನ್ಗೆ ಹೆಂಗ್ ಗೊತ್ತು ನೀವು ತಂದಿಲ್ಲ ಅಂತಾನ, ತಂದಿರ್ತೀರೇನೋ ಅಂತ ಹೇಳಿ ಕೇಳಲಿಲ್ಲ ನಾನ್ ಸುಮ್ಮನಾದೆ. ಹಾ ನೀನ್ ಇವಾಗ ಹಂಗಂದಿಕ್ಕೆ ನಾನು ಹೇಳಿದ್ದಷ್ಟೇನೆ. ಹಾ ಅಲ್ಲ ಕಣೆ ಲಸ್ಮಕ್ಕ, ನಿಮ್ಮ ಅಯ್ಯಪ್ಪ ಎಲ್ಗೂ ಹೋಗಲ್ಲ ಇವಾಗ ಕೆಲ್ಸಕ್ಕೆ. ಹಾ ಊರಾಗೆ ಸುತ್ತಾರಿತಿರ್ತಾನೆ. ಆ ಸೊಸೈಟಿ ಕಡೆಗೆ ಹಂಗೆ ಹೋಗಿ ನೋಡ್ಕೊಂಬರಕ್ಕಾಗಲ್ಲ. ಅಕ್ಕಿ ಪಕ್ಕಿ ಕೊಡ್ತಾ ಇದಾರ, ಕೊಟ್ರೆ ತೊಂದಿಕ್ಕ ನಂಬದು ಒಂದೀಟನ ಜವಾಬ್ದಾರಿ ಇಲ್ಲ ಹೇಳು ನಿಮ್ಮ ಅಯ್ಯಪ್ಪಗೆ. ಹಾ ನೀನು ಅಂತಾಳನಿ ಹೇಳಕ್ಕಾಗಲ್ಲ, ಅಕ್ಕಿ ಪಕ್ಕಿ ಕೊಟ್ರೆ ತೊಂದಿಕ್ಕು ಅಂತಾನ. ಅಯ್ಯೋ ನಾನು ಹೇಳ್ತೀನಿ ಕಣೆ ಭಾಗ್ಯಮ್ಮ, ನಾನು ಮಾತೆ ಕಿವೆಕಾಕಿಮಲ್ಲ ಅಯ್ಯಪ್ಪ. ಹಾ ಕೇಳಿರೆ ಕೊಡ್ತಾ ಇದಾರೆ ಏನಪ್ಪ, ನಾನು ಹೋಗಿಲ್ಲ ಆ ಕಡೆಗೆ. ಹಾ ಅಂತಾನ ಅಯ್ಯಪ್ಪ. ಹಾ ನಾವು ಕೂಲಿ ಬರೋರು ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಮ್ಮ, ಮಂತಾಗಿರೋರು ತೊಂದಿಕ್ಕ ನಮ್ಮಂಗೆ ಇಲ್ಲ ಹೋಗತ್ತ. ನನ್ಗಂತೂ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗುತ್ತ ಅಯ್ಯಪ್ಪನ್ ತಗಂಗಿನಿ. ಹಾ ಲಸ್ಮಕ್ಕ ಭಾಗ್ಯಮ್ಮ ಮಾತಾಡ್ಕೊಂಡು ಅಲ್ಲೇ ಕುಕ್ಕಬೇಡ್ರಿ, ಜಲ್ ಜಲ್ದು ಕಳೆ ತಕೊಂಡ್ ಬರ್ರಿ. ಹಾ ನೀವು ಮಾತಾಡ್ಕೊಂಡ್ ಕುಕ್ಕಂಡ್ರಿ ಇಬ್ರು ಅಂತಾಗೆ ಬರೋದೇ ಇಲ್ಲ ಮುಂದಕ್ಕೆ. ಹಾ ಅಲ್ಲೇ ಕುಕ್ಕಂಡಿರ್ತೀರ ಕುಕ್ಕಂಡಿತ್ತಾಗೇನಿ. ಹ್ಞೂ ತಕ್ಕೊಂಡ್ ಬರ್ತಾ ಇದೀವಿ ನಡಿ ಗುಂಡಕಯ್ಯ. ಏ ನಮ್ಗೇನ್ ಗೊತ್ತಾಗಲ್ವಿ ತಕ್ಕೊಂಡ್ ಬರ್ಬೇಕು ಅಂಬದು. ಹಾ ನಡೀರಿ, ನಾವು ನಿಮ್ಮಿಂದನೇ ಬರ್ತಾ ಇದೀವಿ ತಕ್ಕಂಡ್ ಅಲ್ಲೇನೆ ಭಾಗ್ಯಮ್ಮ. ಹ್ಞೂ ನಡಿಯ ಲಸ್ಮಕ್ಕ, ಯಾಕೊಂದ್ ಮಾತು ಕೇಳೋದು ಗುಂಡಜ್ಜಿ ತಾಗಿ. ಏನ್ ಗುಂಡಕಯ್ಯ ಕಡ್ಲೆಗಿಡದ ಕಳೆ ಆತೆ? ಇನ್ನೆಲ್ಲೇ ಆಗುತ್ತೆ ಜಯಮ್ಮ, ಇನ್ನ ಇವತ್ತಿನ ಇಟ್ಕೊಂಡಿದೀವಮ್ಮ. ಹಾ ಇದನ್ನ ಮುಂದಾರ್ತಿ ಬಿತ್ತಿದ್ವಲ್ಲ ಅದಕ್ಕೆ ಇದನ್ನ ತಕೊಂಡು ಅಲ್ಲಿ ಹೋಗೋಣ ದಿನಕ್ಕೆ ಅಂತ ಇದನ್ನ ತೆಗಿತಾ ಇದೀವಿ ಊರ್ ಮಗಳಾಗುದ. ಹಾ ನೀನ್ ಎಲ್ಲಿಗೆ ಬಂದಿದ್ದೆ? ಏ ನನ್ಗೂನು ಮಂತಾಗಿದ್ದು ಇದು ಬೇಜಾರಾಗ್ತಿತ್ತ, ಅದಕ್ಕೆ ಅತ್ತ ಬಂದೆ ಅತ್ತ ಇತ್ಲಾಗ ವಾಲ್ ಕಡಿಕೆ. ಹಾ ಸೊಪ್ಪಿದ್ರೆ ಕಿತ್ಕೊಂಡು ಹೋಗೋಣ ಅಂತ ಇಲ್ಲಿ ನಿಮ್ಮ ನೋಡಿನಲ್ಲ ಕಳೆ ತೆಗಿತಿದ್ರಲ್ಲ ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಓ ಲಸ್ಮಕ್ಕ ಭಾಗ್ಯಮ್ಮ ನಿಂಗಮ್ಮ ಎಲ್ಲ ಬಂದ್ಬಿಟ್ಟವ್ರೆ. ಹಾ ಕಣೆ ಬಾರೆ ಜಯಮ್ಮ, ಹಾ ಸೊಪ್ಪು ಕಿತ್ಕೊಂಡೆ ಅಲ್ಲೇನೆ? ಇನ್ನ ಇಲ್ಲ ಕಣೆ, ಇವಾಗಿನ ಬಂದೆ ಮಂತಾಗುನು ಕುಕ್ಕೊಂಡು ನನ್ಗುನು ಬೇಜಾರಾತು. ಸುಮ್ನತ್ಲಾಗೆ ಹೋಗ್ ಬರೋಣ ಅತ್ಲಾಗೆ ಇಲ್ಲೇ ಊರ್ ಮಗಳಾಗೆಲ್ಲ ನಾ ಸೊಪ್ಪು ಕಿತ್ಕೊಂಡು ಬರೋಣ ಅಂತ ಹೇಳಿ ಬಂದಮ್ಮ. ಇಲ್ಲಿ ನೀವು ಕಂಡ್ರಲ್ಲ ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಹಾ ಪಾಪ ನಿನ್ ಗಂಡ ಫೋನ್ ಅದೇ ಕಿತ್ಕೊಂಡ ಹತ್ತು ಸಾವಿರ ರೂಪಾಯಿ ಕಳ್ಕೊಂಡಿದ್ಯಾ ಅಂತ. ಇಲ್ದಿದ್ರೆ ಫೋನ್ ನೋಡ್ಕೊಂಡು ಸುಮ್ಮ ಕುಕ್ಕಂತಿದ್ದೆ ಅಲ್ಲೇ ಮಂತಾಗೇನಿ, ವಾಲ್ ಕಡೆಕೇನ್ ಗೊತ್ತಿರ್ಲಿಲ್ಲ ನೀನು. ಹಾ ಇಕ್ಕೊಂಡ್ರು ಇಕ್ಕೆಂತಾನೆ ಬಿಡಲ್ಲ ಸ್ಮಕ್ಕ. ಹಾ ಅಯ್ಯಪ್ಪ ಇನ್ ದಿನ ಇಕ್ಕೆಂತಾನೆ. ಅಯ್ಯಪ್ಪಗೆ ಆ ದೊಡ್ಡ ಫೋನ್ ಇಕ್ಕೊಂಡು ಓಡಾಡಕ್ಕೂ ಆಗಲ್ಲ, ಸಣ್ಣದೊಂದ ಕೀಪ್ಯಾಡ್ ಮೊಬೈಲ್ ಇಕ್ಕೊಂಡ್ರೆ ಅದ ಅಯ್ಯಪ್ಪ, ದೊಡ್ಡ ಮೊಬೈಲ್ ಇಕ್ಕೆಮಕ್ಕೂ ಆಗಲ್ಲ. ಎಲ್ಗಾನ ಇಕ್ತಾನೆ ಪೆಟ್ಕೆ ಕಿಕ್ಕೆಕೆ ಅವಾಗ ತಾಂತೀನಿ ನಾನೇನೆ. ಹಾ ಏನು ಕೆಲ್ಸ ಇಲ್ವೇನೆ ಮತ್ತೆ ಜಯಮ್ಮ? ಕಳೆ ತೆಗಿಯಕನ ಬರ್ಬೋದಾಯ್ತಮ್ಮ ಗುಂಡಜ್ಜಿರ್ಗ್ ನೀನು ಹಾ ನಮ್ ಜೊತೆಗೆ. ಏ ನಾನು ಬರೋಣ ಅಂದ್ಕೊಂಡಿದ್ದು, ಏನ್ ಮಾಡೋದು, ನಮ್ಮ ಅಯ್ಯಪ್ಪ ನಮ್ಮ ಹುಡುಗರು ಎಲ್ಗೂ ಹೋಗ್ಬೇಡ ಅಂತವೆ ಕೂಲಿನ. ಹಾ ನಮ್ಮ ಅಯ್ಯಪ್ಪ ಬೈತೈತೆ ಯಾರ್ಗಾನ ಕೂಲಿ ಹೋದ್ರೆ. ಹಾ ಅದಕ್ಕೆ ನಾನು ಬೋರಲ್ಲ. ಹಾ ಆಗಳೆ ಮತ್ತೆ ನೀ ಎದ್ದಾಗ ನಿಮ್ಮ ಅಂತಕ್ ಬಂದಿದ್ ನಮ್ಮ ಕೂಲಿ ಕರಿಯಕ್ಕೆ, ನಿಮ್ಮ ಅಯ್ಯಪ್ಪ ಹೊರಗೆ ಕುಕ್ಕೊಂಡಿದ್ದ. ನಿನ್ನೆಂತಿ ಕಳೆ ತೆಗಿಯಕ್ ಬರಂಗಿದೆ ಕಳಿಸ್ತೀನಪ್ಪ ಅಂತಂದೆ, ಬರಂಗಿದ್ರೆ ಕರ್ಕೊಂಡು ಹೋಗು ಅಂತ ನಾನು ನಿನ್ ಗಂಡನೇ ಹೇಳಿ ನಮ್ಮ. ನೀನ್ ನೋಡಿದ್ರೆ ನಮ್ಮ ಅಯ್ಯಪ್ಪ ಎಲ್ಗೂ ಹೋಗ್ಬೇಡ ಅಂತ ಹೇಳ್ತೈತಿ ಅಂತೀಯ. ಹಾ ನಿಮ್ಮ ಅಯ್ಯಪ್ಪನ ಹೇಳಿ ನಮ್ಮ, ಬಂದ್ರೆ ಕರ್ಕೊಂಡು ಹೋಗ್ ಗುಂಡಜ್ಜಿ ಅಂತಾನ. ಏ ಗುಂಡಕಯ್ಯೋ, ಯಾರನ್ನ ಕೇಳ್ದಾರ್ಗೆ ಕೂಲಿ ಬರುತ್ತೆ ನಿಮ್ಮ ಅಯ್ಯಮ್ಮ ಅಂತ ಕೇಳಿರೆ ಬಂದ್ರೆ ಕರ್ಕೊಂಡು ಹೋಗ್ರಿ ಅಂತಾನೆ ಹೇಳೋದು ನಮ್ಮ ಅಯ್ಯಪ್ಪ. ಏನಾನ ನಾನೇನಾನ ಅಯ್ಯಪ್ಪ ಹಂಗ ಅಂತ ಹೇಳಿ ಯಾರನ್ನ ಕರೆದ್ರು ಅಂತ ಕೂಲಿ ಹೋದ್ರೆ ಬಂದಾಗ ಬೈತೈತಿ, ಯಾಕೆ ಹೋಗ್ತೀಯ ಕೂಲಿನ, ಮನೆಗೆ ಇರಕ್ಕಾಗಲ್ವಿ ಅಂತಾನ. ಹಾ ಅದಕ್ಕೆ ನಾನು ಎಲ್ಗೂ ಹೋಗಲ್ಲ ಬರಲ್ಲ ಅಂತೀನಿ ಯಾರನ್ನ ಕರೆದ್ರು. ಹಾ ಇಲ್ಲ ಕಣ್ಗುಂಡಕಯ್ಯ, ಇವಳ ಗಂಡ ಏನು ಅಂಬಲ್ಲ, ಹೋಗು ಮಂತ ಕುಕ್ಕೊಂಡು ಏನ್ ಮಾಡ್ತೀಯ, ಯಾರನ್ನ ಕರೆದ್ರೆ ಕೂಲಿ ಪಲಿ ಹೋಗಕ್ಕಾಗಲ್ಲೇ. ಹಾ ಮಂತ ಕುಕ್ಕಂಡೇ ಇರ್ತೀಯ, ಅವ್ರ ಇವ್ರ ಮಂತಕ್ ಹೋಗಿ ಸುಮ್ಮನ ಕುಕ್ಕಂಡ್ ಮಾತಾಡ್ತೀಯ ಲಾವಡಿತೀಯ ಅಂತ ಬೈತಾನೆ ಅವಳ ಗಂಡ. ಹೋಗು ಅಂತ ಹೇಳ್ತಾನೆ, ಇವಳು ನೋಡಿ ಹೆಂಗ್ ಹೇಳ್ತಾಳೆ, ನಮ್ಮ ಅಯ್ಯಪ್ಪ ಬೈತೈತೆ ಹೋಗ್ಬೇಡ ಅಂಬುತ್ತಿ ಅಂತ ಹೇಳ್ಕೊಂತಾಳೆ ಬಿಲ್ಡಪ್. ಹ್ಞೂ ಬಾ, ಅವಳು ಬರ್ದಿದ್ರೆ ಏನಂತೆ, ಮಸ್ತಾಗ ಇದಾರೆ ಕೂಲಿಯರು ಬರ್ತಾರೆ. ಹಾ ಕುಕ್ಕಂಡೇ ಇರ್ಲಿ ಅವಳು. ಅವಳು ಬಿಸಿಲು ಅಂತಾಟ ಇಲ್ಲ ಅಲ್ವೇನಿಲ್ಲ ಲಸ್ಮಕ್ಕ, ಇವಾಗ ತಣ್ಣಗೈತಲೆ. ಹಾ ಜಲ್ ಜಲ್ ಸಾಗುತ್ತೆ ಬದುಕುನು. ಹೂ ಕಣೆ ಜಯಮ್ಮ, ಈಗ ಆಷಾಢ ಗಾಡಿ ಅಲೆನೇ ಶುರುವಾಗೈತಲ್ಲ, ತಣ್ಣಗಿರುತ್ತೆ. ಹಾ ಬಿಸಿಲು ಅಂತಾಟ ಇಲ್ಲ, ಆಗಲಾಗ್ಲ ಮೋಡ್ ಮುಚ್ಕೊಂಬತ್ತೆ ನೋಡು, ಬಿಸಿಲುನು ಇಲ್ಲ. ಹಾ ತಣ್ಣಗೈತಿ. ಏನ್ ಸಾರ್ ಮಾಡಿದ್ದೆ ನೀನು? ಏ ಸಾರ್ ಮಾಡಿಲ್ಲ ಕಣೆ ನಾನು, ದೋಸೆ ಒಯ್ದು ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಹಾ ಅದಕ್ಕೇನೆ ಬೈನಾಗ ಯಾತ ನನ್ನ ಸೊಪ್ಪು ಕಿತ್ಕೊಂಡು ಹೋಗಿ ಸಾರ್ ಮಾಡೋಣ ಅಂತ ಕಿತ್ಕೊಂಡು ಹೋಗಕ್ ಬಂದೆ. ಹಾ ಇಲ್ಲಿ ನೀವು ಕಂಡ್ರಲ್ಲ ಬಂದೆ. ನೀನೇನ್ ಮಾಡಿದ್ದೆ? ನೆನ್ನೆ ಸಾ ಅದೇ ಇವ್ರಿಗೆ ಊಸರಂಗಜ್ಜರ್ಗೆ ಕಡ್ಲೆಗಿಡದ ಕಳೆ ತೆಗಿಯಕ್ ಹೋಗಿದ್ದೆ. ಅದ್ರಾಗೆ ಮಸ್ತಾಗಿ ಸೊಪ್ಪಿತ್ತು, ಗೊರ್ಜಿ ಸೊಪ್ಪು, ಕೊಲನೆ ಸೊಪ್ಪು, ಆಮೇಲೆ ಇದು ನುಚ್ಗೋಣಿ ಸೊಪ್ಪು ಮಸ್ತಾಗಿತ್ತು. ಕಿತ್ಕೊಂಡ್ ಬಂದಿದ್ದೆ. ಕಿತ್ಕೊಂಡು ಹೋಗಿ ಸಾರು ಮಾಡಿದ್ದೆ. ಹಾ ಬಸ್ ಸಾರು ಮಾಡಿದ್ದೆ ಒಂದಿಟ್ಟ ಒಂದೆರಡು ಹುಳಿ ಮೆಳಕೆ ಕಾಳು ಹಾಕಿ. ಹಾ ಬಗೆಮ್ಮ ನೀನೇನ್ ಮಾಡಿದ್ದೆ? ನಿನ್ನೆ ಸಾ ನಮ್ಮ ಅಮ್ಮ ಬಂದಿತ್ ಕಣೆ ಜಯಮ್ಮ, ನಮ್ಮ ಅಮ್ಮ ಬಂದಿತ್ತಲ್ಲ ಅದಕ್ಕೆ ಕೋಳಿ ಕೊಯ್ದಿದ್ವಿ, ಕೋಳಿ ಸಾರ ಇತ್ತು, ಹುಳಿ ಇತ್ತಲ್ಲ ಎದ್ದಾಗ ಅದಕ್ಕೆ ಚಪಾತಿ ಮಾಡಿದ್ದೆ. ಚಪಾತಿನೇ ತಿಂದು ಒಂದ್ ಎರಡ್ ಮೂರ ಬಂದಮ್ಮ. ಹಾ ನೀನು ಬರ್ಬೋದಾಯ್ತಮ್ಮ ಗನವಾಗಿ ಕಳೆ ತೆಗಿಯಕ್ಕೆ, ಬಿಸಿಲಿಲ್ಲ ಏನೂ ಇಲ್ಲ, ನೆಳ್ಳ ಗನವಾಗಿ ತಣ್ಣಗಿರೋದು. ಹಾ ಹೊತ್ತು ಹೋಗೋದೇ ಗೊತ್ತಾಗಲ್ಲ ಇವಾಗ. ಹಾ ಅಲ್ಲಿ ನೋಡ್ಗುಂಡಕಯ್ಯೋ, ಆ ಜಯಮ್ಮ ಕುಕ್ಕೊಂಡಿರೋದ, ಆ ಭಾಗ್ಯಮ್ಮ ಲಸ್ಮಕ್ಕನ ಎದುರಿಗೆ ಕುಕ್ಕೊಂಡು ಮಾತಾಡ್ತಾ ಇದ್ದಾಳೆ. ಹಾ ಅವ್ರು ಅಷ್ಟೇನ್ ಮಾತಾಡ್ಕೊಂಡು ಸುಮ್ನೆ ಅಲ್ಲೇ ಕುಕ್ಕೊಂಡಿದ್ದಾರೆ ಕುಂತಿತ್ತಾಗೆ ಕಳೆ ತಕೊಂಡ್ ಬರೋದ್ ಬಿಟ್ಟು ಮುಂದಕ್ಕೆ. ಇವಳಿಗಂತೂ ಮಾಡಕ್ ಕೆಲ್ಸ ಇಲ್ಲ. ಹಾ ಅಲ್ಲ ಕೂಲಿ ಬಂದಾರ ಅವರು, ಕಳೆ ತಕೊಂಡ್ ಬರ್ಬೇಕೋ ಬೇಡವೋ? ಹಾ ಆ ಜಯಮ್ಮನ ಮೊದ್ಲು ಇಲ್ಲಿಂದ ಓಡಿಸಿ ಹೇಳ್ತೀನಿ, ಇಲ್ದಿದ್ರೆ ಆ ಲಸ್ಮಕ್ಕ ಭಾಗ್ಯಮ್ಮ ಅಲ್ಲೇ ಕುಕ್ಕೊಂಡಿರ್ತಾರೆ ಬೈಗಾಗ ತಕನ. ಹಾ ಅಲ್ಲ ಕಳೆ ತೆಗಿಯರು ಮುಂದ್ ಕುಕ್ಕೊಂಡು ಮಾತಾಡ್ತಿರೋದ್ ನೋಡು ಅಜ್ಜಯ್ಯಿಗೆ, ಅವಳಿಗೇನು ಮಾನ ಮರ್ಯಾದೆ ಇಲ್ವೇನಪ್ಪ. ಹ್ಮ್ ಇರು, ಅವಳಿಗೆ ಆಚಾರ ಬಿಡಿಸ್ತೀನಿ. ಹಾ ಎದ್ದು ಓಡೋಗ್ಬೇಕು.
ಇನ್ನೇನಿಲ್ಲ ಸ್ಮಕ ಸಮಾಚಾರ, ಗುಂಡಜ್ಜಿದ ಆಗ್ತಿದಂಗೆನೆ ನಮಗ್ ಬರ್ರಿ ಹಂಗ. ಹಾ ನಮ್ಮವು ಒಂದಿವ್ಸ ಐದಾವೆ ಬಿತ್ತಿದೀವಿ, ಅಲ್ವೇನೆ ಹುಟ್ಟಿದವಂತೆ ಇನ್ನೊಂದ್ ಎರಡು ದಿವಸ ಹೋಗ್ಲಿ, ಗುಂಡಜ್ಜಿರ್ದ ಆಗೋ ತಟದಿ ಕಳೆ ತೆಗಿಯೋದು, ಅವಾಗ ನಮಗ್ ಬರ್ರಿ ಅಂತ ಹಂಗ ಯಾರಿಗೂ ಹೇಳ್ಬೇಡ್ರಿ. ಏ ಜಯಮ್ಮ, ನಿನ್ಗೇನು ಮಾಡಕ್ ಕೆಲ್ಸ ಇಲ್ವೇ? ಹಾ ಅಲ್ಲ ಸೊಪ್ಪು ಕಿತ್ಕಮಕ್ಕೆ ಅಂತಾನ ಬಂದಳು, ಸೊಪ್ಪು ಕಿತ್ಕೊಂಡು ಹೋಗ್ಬೇಕು ಸುಮ್ಮನೆ. ಇಲ್ಲಿ ಬಂದು ಕೂಲರ್ತಾಗೆ ಮಾತಾಡ್ಕೊಂಡ್ ಕುಕ್ಕಂತೀಯಲ್ಲ, ಕಳೆ ತೆಗಿಯೋದ್ ಬೇಡಿ. ಅವರು ಬಂದು ಅವ್ರ ಎದುರಿಗೆ ಕುಕ್ಕಣಿದ್ಯಲ್ಲ ಮುಂದೆ. ಹಾ ಎದ್ದಾಳ ಮ್ಯಾಕೆ ಹೋಗು, ಸೊಪ್ಪು ಕಿತ್ಕೊಂಡು ಸುಮ್ಮನೆ ಮಂತಕ್ ಹೋಗಿ, ಯಾತನ ಬದುಕು ಬಾಳ ಇದ್ರೆ ನೋಡಕ್ ಹೋಗಿ. ಹಾ ಇಲ್ಲಿ ಬಂದು ಕುಕ್ಕಂಡವಳು ಕೆಲಸ ಕೆಡ್ಸಕ್ಕಿ. ಅಯ್ಯೋ ಏನೋ ಸೊಪ್ಪು ಕಿತ್ಕಮಕ್ಕಂತ ಬಂದೆ ನಿಮ್ಮ ನೋಡಿನಲ್ಲ, ಒಂದ್ ಚೆನ್ನಾಗ್ ಕುಕ್ಕೊಂಡ್ ಮಾತಾಡೋಣ, ನನ್ಗೂ ಊರಾಗೆ ಮಂತಾಗ ಏನು ಕೆಲ್ಸ ಇಲ್ಲ, ಒಂದ್ ಚೆನ್ನಾಗ್ ಮಾತಾಡೋಣ ಅಂತ ಕುಕ್ಕಂಡ್ರೆ ನೀನ್ ಹಂಗೇನೆ ನಾ ಹೇಳ್ದಂಗ ಆಡ್ತೀಯಮ್ಮ, ಹಂಗೇನೆ ಹೋಗ್ತೀನಿ ಹೇಳಿ ಯಾಕಂಗ ಆಡ್ತೀಯ? ಹ್ಮ್ ನಿನಗೆ ಬೇಜಾರಾಗುತ್ತೆ ಅಂತ ಹೇಳಿ ಇಲ್ಲಿ ನಮ್ ಕೆಲಸ ಕೆಡ್ಸಕ್ ಬಂದಿದ್ಯಾ ಕುಕ್ಕೊಂಡು? ಅವ್ರಿಗೂನು ಲಸ್ಮಕ್ಕೋಗು ಭಾಗ್ಯಮಗುನು ಅದೇ ಬೇಕು, ಯಾರನ್ನ ಮಾತಿಗೆ ಸಿಕ್ಕಿರ್ ಸಾಕು ಕುಕ್ಕೊಂಡು ಮಾತು ಹೊಡಿತಿರ್ತಾರೆ, ಕೆಲ್ಸನೇ ಮಾಡಲ್ಲ. ಹಾ ಅಂತದ್ರಾಗೆ ನೀನ್ ಬೇರೆ ಬಂದು ಮುಂದ್ ಕುಕ್ಕಣ ಇದೆಯಲ್ಲ. ಹಾ ಎದ್ದಾಳ್ ಮ್ಯಾಕೆ ಇನ್ನನ ಕುಕ್ಕಂಡೆ ಮಾತಾಡ್ತೀಯ, ಎದ್ದಾಳು ಹೋಗು. ಆತ್ ಬಿಡ್ಗುಂಡಜ್ಜೆ, ಅದಕ್ಕೆ ಯಾಕೆ ಹಂಗಾಡ್ತೀಯ? ಹಾ ಹೋಗ್ತೀನಿ ಹೇಳಿ ಇವಾಗ. ಅಲ್ಲ ಕೂಲಿ ಬಾರಿ ಅಂತಂದ್ರೆ ಕೂಲಿ ಬರಲ್ಲ ಅಂತೀಯ. ಹಾ ಮಂತಾಗಿದ್ದು ಬೇಜಾರಾಗ್ತೈತಿ ಅಂತಾನು ಹೇಳ್ತೀಯ. ಹಾ ಬೇಜಾರಾಗಳು ಸುಮ್ಮನೆ ಯಾಕೆ ಕುಕ್ಕಂತೀಯ? ಕೂಲಿ ಹೋಗ್ಬೇಕು ಯಾರ್ಗ ನಾನು ಕಳೆ ತೆಗಿಯಕ್ ಪಳೆ ತೆಗಿಯಕ್ಕೆ. ಈಗೇನ್ ಮಸ್ತಾಗೈತೆ ಕೂಲಿ. ಹಾ ಮಳೆ ಬಂದಿರಕ್ಕೆ ಕಡಲೆ ಬೀಜ ಪಡ್ಲೆ ಬೀಜ ಬಿತ್ತಿರ್ತಾರೆ, ಯಾರ್ಗಾನ ಹೋಗೋದು ಕೂಲಿನ ಮಂತ ಕುಕ್ಕಂಡಿರಕ್ ಬೇಜಾರಾದ್ರೆ. ಹಾ ಇಲ್ಲಿ ಬಂದೇಳಿ ಇಲ್ಲಿ ಕೆಲ್ಸ ಕೆಡ್ಸಕ್ಕೆ. ಅವಾಗ್ಲೇ ಹೇಳಿಲ್ವಿ ನಮ್ಮ ಎಬ್ಬ ಬೈಯುತ್ತೆ ಕೂಲಿ ಹೋಗ್ಬೇಡ ಅಂತಾನ ಅಂತಾನ. ಹಾ ನೀನ್ ತಿರ್ಗನ ಕೂಲಿ ಹೋಗಕ್ಕಾಗಲ್ಲೇ ಅಂತ ಕೇಳ್ತೀಯಲ್ಲ. ಹಾ ಸುಮ್ಕು ಕಾಳಿ, ನಿನ್ ಗಂಡೇನು ಕರ್ಕೊಂಡು ಹೋಗ್ರಿ ಅಂತಾನೆ, ಆದ್ರೆ ನೀನೇನೆ ಸೋಂಬೇರಿ ಬರಲ್ಲ ಕೂಲಿ ಪಾಲಿನ. ಹಾ ಸುಮ್ಮನೆ ಮಾತಾಡೋದಾದ್ರೆ ಮಾತಾಡ್ತೀಯ ಅರ್ಥಗನ ಕುಕ್ಕೊಂಡು. ಈ ಕೂಲಿ ಪಾಲಿ ಬಾ ಅಂತಂದ್ರೆ ಆಗಲ್ಲ ಅಂತೀಯ. ಹಾ ನನ್ ಗಂಡ ಬೈತಾನೆ ನನ್ನ ಮಗ ಬೈತಾನೆ ಅಂತ ಹೇಳ್ತೀಯ ಸುಳ್ ಸುಳ್ಳ. ಹಾ ಹೋಗು. ಆತು ಹೋಗ್ತೀನಿ ಹೇಳೆ ತಾಯಿ, ನೀನ್ ಯಾಕಂಗ್ ಊರ್ ಬಾಯ್ ಮಾಡ್ತೀಯ? ಹಾ ಏನೋ ಏನೋ ಮಾಡಬಾರ್ದು ಮಾಡಿದೀನೇನೋ ಅಮ್ಮಂಗೆ ರಾಸ್ ಬಾಯ್ ಮಾಡ್ತೀಯ ಹಂಗೇನೆ. ಹಾ ಏನೋ ಬೇಜಾರ್ ಕೊಂಚ ಹೊತ್ತು ಕುಕ್ಕಣ್ಣಮ್ಮ ಮಾತಾಡೋಣ ಅಂತಾನೆ. ಹೋಗ್ತೀನಿ ಹೇಳು, ಹೋಗ್ತೀನಿ ಹೋಗ್ತೀನಿ ಅಂತ ಇಲ್ಲೇ ನಿಂತ್ಕೊಂಡಿದ್ದಿಲ್ಲ, ಹೋಗು ಮೊದ್ಲು ಸೊಪ್ಪು ಪಪ್ಪು ಕಿತ್ಕೊಂಡು ಹೋಗಿ ಸಾರು ಪಾರು ಮಾಡೋ ಹೋಗಿ. ಹಾ ಅಯ್ಯೋ ಅದ್ ಯಾಕೆ ಗುಂಡಕಯ್ಯ ಹಂಗ್ ಬೈದ್ ಕಳಿಸ್ತಿ ಅಜಯಮ್ಮನ? ಹಾ ಏನೋ ಸೊಪ್ಪು ಕಿತ್ಕೊಂಬಕ್ ಬಂದಿದ್ಲಲ್ಲ ಒಂದ್ ಸಣ್ಣ ಹೊತ್ತು ಕುಕ್ಕಮ್ಮನ ಅಂತ ಬಂದ್ರೆ ನೀನ್ ಹಂಗೇನೆ ಹೆಂಗ್ ಬೈತೀಯಮ್ಮ, ಪಾಪ ಬೇಜಾರ್ ಮಾಡ್ಕೊಂಡು ಅದೇ ಹೋದ್ಲ ಅವಳು. ನಾನು ನೋಡ್ತಲೇ ಇದ್ದೀನಿ, ಸುಮ್ಮನ್ ಕುಕ್ಕೊಂಡ್ ಮಾತಾಡ್ತಾ ಇದ್ರ ನೀನು ಭಾಗ್ಯಮ್ಮನ ಇಬ್ರು, ಅದ್ರ ಜೊತೆಗೆ ಇವಳೊಬ್ಳು ಜೈ ಬಂದ್ ಸೇರ್ಕೊಂಡ್ಲು. ಹಾ ಇನ್ನ ಮುಗೀತು, ಅವಳು ಬಂದ್ ಸೇರ್ಕೊಂಡ್ರಿ ನೀವು ಇನ್ನು ಮುಂದಕ್ಕೆ ಬರಲ್ಲ. ಅದಕ್ಕೆ ಮತ್ತೆ ಅಜ್ಜಯ್ಯನ ಮೊದ್ಲು ಓಡಿಸಿದ್ದು. ಹಾ ನೋಡು ನಾವು ಮೂವರುನು ಎಲ್ಲಿಗೆ ಬಂದಿದೀವಿ, ನೀವಿಬ್ರು ಎಲ್ಲಿ ಕುಕ್ಕಣಿದ್ರೆ ಇನ್ನನ ಹಾ ಮುಂದಕ್ಕೆ ಬರಂಗೇ ಇಲ್ಲ, ತಕ್ಕೊಂಡು ಜಲ್ ಜಲ್ ಬರ್ರಿ. ಸುಮ್ಮನೆ ಮಾತಾಡ್ಬೇಡಿ ಕುಕ್ಕಂಡ್ ಕುಕ್ಕಂಡು. ಮಾತು ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು, ಬರೇ ಮಾತಾಗ್ಬಾರ್ದು, ಕೆಲ್ಸನೂ ಆಗ್ಬೇಕು ಮಾತಿನ ಜೊತೆಗೆ. ಮಾತಾಡ್ಕಿನ್ ಕೆಲಸ ಮಾಡಿದ್ರೆ ಬೇಜಾರಾಗಲ್ಲ ಅಂತ ಮಾತಾಡ್ತೀವಮ್ಮ, ನೀನ್ ಯಾಕೆ ಹಂಗಾಡ್ತಿ ಗುಂಡಕಯ್ಯ? ನಾವು ತಕ್ಕೊಂಡ್ ಬರ್ತಾ ಇದೀವಲ್ಲ. ಅಲ್ಲ ಮಾತಾಡ್ಬೇಕು, ಆದ್ರೆ ಕೆಲ್ಸಕ್ಕಿನ್ನ ಜಾಸ್ತಿ ಬರೇ ಮಾತೇ ಆಗ್ಬಾರ್ದು. ಹಾ ಅವಾಗ ಅವಾಗ ಮಾತಾಡ್ಬೇಕು, ಕೆಲ್ಸನೂ ಮಾಡ್ತಾ ಇರ್ಬೇಕು. ಹಾ, ಕೆಲಸ ಬಿಟ್ಟು ಮಾತಾಡೋದಲ್ಲ. ಹಾ, ಬರೀ ಜಲ್ ಜಲ್ದು ತಕ್ಕೊಂಡು ಆಗ್ಬೇಕು. ಎರಡ್ ಮೂರ್ ದಿವ್ಸದಾಗೆ ಐದ್ ಜನ ಬಂದಿದೀವಿ, ಜಲ್ ಜಲ್ದ್ ಆಗ್ಬೇಕು. ಪಾಪ ಜಯ್ಯಮ್ಗೆ ಗಂಡ ಮೊಬೈಲ್ ಕೊಟ್ಟಿಲ್ಲ, ಅದಕ್ಕೆ ಬೇಜಾರಾಗೈತೆ. ಬಂದೆ ಅವಳಿತ್ಲಾಗೆ. ಹಾ, ಇಲ್ಲಿ ಯಾರನ ಕೂಲೆ ಸಿಗ್ತಾರೆ ನೀ ಹಂಗ ಊರ್ ಮಗಳಾಗೈತಲ್ಲ, ಬಂದೆ ಅವಳಿತ್ಲಾಗೆ ಸೊಪ್ಪು ಕಿತ್ಕೊಂಡು ಹಂಗೇನೆ ಯಾರನ ಸಿಕ್ಕಿರ್ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ ಅಷ್ಟೇನೆ. ಹಾ, ಅಲ್ಲ ಕಣೆ ಲಸ್ಮಕ್ಕ, ಹಂಗ್ ಬೇಜಾರಾಗಳು ಕೂಲಿ ಬರ್ಬೇಕು. ಹ್ಮ್, ಮಂತ ಕುಕ್ಕೊಂಡು ಏನ್ ಮೇಲ್ ಬೆಳಿತಾಳೆ? ಬಂದ್ರೆ ಕೂಲಿ ದುಡ್ಡನ್ನ ಸಿಗುತ್ತಮ್ಮ ಒಂದ್ ಇನ್ನೂರ ಐವತ್ತು. ಹಾ, ಬೇಜಾರನ್ನು ಕಳಿಯುತ್ತೆ. ಬರೋದ್ ಬಿಟ್ಟು ಬರೇ ಮಾತಾಡಕ್ ಬಂದಿಲ್ ಕುಕ್ಕೊಂಡ್ರೆ ಕೆಲಸ ಕೆಡಿಸ್ಕೊಂಡು ಯಾರ್ ತಾನೇ ಸುಮ್ನಿರ್ತಾರೆ ಹೇಳು ಹೊಲ್ದಾರು? ಹಾ, ತೆಗಿರ್ ತೆಗಿರ್, ಜಲ್ ಜಲ್ದು ತಕ್ಕೊಂಡ್ ಬರ್ರಿ. ಹ್ಮ್, ಮಳೆ ಬೇರೆ ಮಾಡಾಕ್ತೈತಿ. ಹಾ, ಆಮೇಲೆ ಚಾವಾದ್ರೆ ತೆಗಿಯಕ್ಕಾಗಲ್ಲ. ಇನ್ನ ಸಣ್ಣವತ್ ಗಾಲೇನೆ ಮಧ್ಯಾಹ್ನ ಆತು, ಮಧ್ಯಾಹ್ನ ಊಟ ಉಣ್ಬೇಕು ಅಂತೀರ. ಹಾ, ನೋಡಿದ್ರೆ ಇನ್ನ ಒಂದ್ ಸಾಲನೂ ತೆಗ್ದಿರಲ್ಲ, ಅಲ್ಲೇನೆ ಓ ಮಧ್ಯಾಹ್ನ ಆಗಿರುತ್ತೆ ಎರಡು ಗಂಟೆ. ನೋಡಿರೇನ್ರಪ್ಪ ಈ ಜಯ್ಯಿ ಕತೆ ಹೆಂಗೈತಿ ಅಂತಾನ? ಹಾ, ಅಲ್ಲ ಕೂಲಿ ಬಾ ಅಂತಂದ್ರೆ ಆಗಲ್ಲ ಅಂತ ಹೇಳಿ ಗಂಡ ಬೈತಾನೆ ಮಗ ಬೈತಾನೆ ಅಂತಾನ ಸುಳ್ಳು ಸುಳ್ಳು ಹೇಳ್ತಾಳೆ. ಅವ್ರು ನೋಡಿದ್ರೆ ಕರ್ಕೊಂಡು ಹೋಗ್ರಿ ಅಂತಾರೆ. ಇವಳೆ ಸೋಂಬೇರಿ ಮುಂಡೆ, ಕೆಲಸ ಮಾಡಕ್ಕಾಗಲ್ಲ ಬೇಜಾರು ಅಂತ ಹೇಳಿ ಇಲ್ಲಿ ಕೆಲಸ ಮಾಡೋರ್ನ ಮಾತಾಡ್ಸ್ಕೊಂಬಕ್ ಮಾತಾಡ್ಸ್ಕೊಂಡ್ ಕುಕ್ಕಮಕ್ ಬಂದೇವಳೆ. ಅದಕ್ಕೆ ಮಕ್ಕಗ್ ದೋಡ್ಸಿದ್ದವಳ. ಹಾ ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.